ಅಮ್ಮ ಇವನ್ ಚಡ್ಡಿ ಅಲ್ಲೇ ಒಗ್ಯಕ್ ಬಿಟ್ಬಿಟ್ನಾ?
ಏನಮ್ಮ ಮಾಡ್ಕೊಟ್ರು ಸುಮ್ಮನೆ ಕುತ್ಕೊಂಡು ತಿಂತೀವಿ ಅಲ್ವೇನಪ್ಪ? ಮಾಡಿಕೊಟ್ರೆ ಸಾಕು.
ಚೆನ್ನಾಗಿದೆ.
ಹ್ಞೂ.
ಬರ್ಡೇ ಇವತ್ತು ನಿಂದು. ಹೇಗೆ ನಮಸ್ತೆ, welcome back to my YouTube channel. This is Pragna Arya.
ಹುಚ್ಚು ಹುಡುಗಿ ತುಂಬ ನಾನು.
Almost ಆಗಲೇ ತುಂಬ ದಿನದಿಂದ ಮಾಡಿರಲಿಲ್ಲ. ಇದು ವಿಸ್ಡಮ್ ಟೂತ್ ಬರುತ್ತಲ್ಲ, ಅದನ್ನು ರಿಮೂವ್ ಮಾಡಿಸಿ ಫುಲ್ ಫೇಸ್ ಊದ್ಕೊಂಡ್ಬಿಟ್ಟಿತ್ತು. ಇನ್ನೂ ಸ್ವಲ್ಪ ಎಲ್ಲ ಈ ಸೈಡು ನನಗೆ ಊತ ಹಾಗೇ ಇದೆ. ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಕೂಡ ಮಾತಾಡೋದ್ರಲ್ಲಿ ಸ್ವಲ್ಪ ಪೇಯ್ನ್ ಇದೆ, ಬಟ್ ಮನ್ಸು ತಡೀತಾ ಇಲ್ಲ. ಸೊ ಅದಕ್ಕೆ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು Nanna sosse ಅಂದರೆ ನಮ್ಮ ಮುತ್ತುದು ನೈನ್ತ್ ಬರ್ಡೇ, ನೈನ್ತ್ ಇಯರ್ ಅಲ್ಲ, ನೈನ್ತ್ ಮಂತ್ದು ಬರ್ಡೇ ಇದೆ ಇವತ್ತು. ಅಮ್ಮ ಸಂಡೇ ಅಲ್ವಾ, ಮೊಟ್ಟೆ ಪಲ್ಯ ಮಾಡ್ತಾಯಿದ್ರು. ನನಗೆ ಮೊಟ್ಟೆ ಪಲ್ಯ ಮಾಡೋಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ಇವತ್ತು ನಾನೇ ಮಾಡ್ತಾಯಿದ್ದೀನಿ. ಕಂಟೆಂಟಿಗೋಸ್ಕರ ಏನು ಮಾಡ್ತಾಯಿಲ್ಲ, ನಾನೇ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಲ್ಲ ಅಂತ ಅದನ್ನು ಕಂಟೆಂಟಿಗೆ ಯೂಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸೊ ಬನ್ನಿ ಇವಾಗ ಒಂಚೂರು ಮೊಟ್ಟೆ ಪಲ್ಯ, ಚಪಾತಿ ಅದನ್ನೆಲ್ಲ ಮಾಡಿಬಿಟ್ಟು ಹಾಗೆ ನಮ್ಮ ಮುತ್ತನ್ನೆಲ್ಲ ತೋರಿಸ್ತೀನಿ. ಮಮ್ಮ, ಸ್ಪೂನ್ ಎಷ್ಟು ಚಮಚ ಉಪ್ಪು ಹಾಕಬೇಕು? ಒಂದು ಮುಕ್ಕಾಲು ಚಮಚ ಹಾಕಿದ್ದೀನಿ ನೋಡಿ. ಮೊಟ್ಟೆ ಪಲ್ಯ ಅಂತೂ ಮಾಡಾಯಿತು. ಇವಾಗ ಅಮ್ಮ ಬಂದು ಚಪಾತಿ ಎತ್ತಿರ್ತಾರೆ. ನಾನು ಇವಾಗ ಚಪಾತಿಗೆ ನೀಟಾಗಿ ಉಂಡೆ ಕಟ್ಬಿಟ್ಟು ಮಾಡಿಬಿಟ್ಟು ಟೇಸ್ಟ್ ನೋಡಬೇಕು ಹೇಗೆ ಬರುತ್ತೆ ಅಂತ. ನನಗೆ ಮೊಟ್ಟೆ ಪಲ್ಯ, ಎಗ್ ರೈಸ್ ಎರಡು ಒಂದೇ ಥರ ಅನಿಸುತ್ತೆ. ಅದಕ್ಕೆ ಎಗ್ ರೈಸ್ ಮಾಡಿ ಮಾಡಿ ಅಭ್ಯಾಸ ಆಯ್ತಲ್ವಾ, ಅದಕ್ಕೇ ಇವತ್ತು ಮೊಟ್ಟೆ ಪಲ್ಯನೂ ಮಾಡ್ಬೋದು ಅಂತ ಅಂದ್ಕೊಂಡು ಮಾಡಿದ್ದೀನಿ. Let's see taste ಹೇಗೆ ಬರುತ್ತೆ ಅಂತ. ಫೇಸ್ ಯಾವ ಮಟ್ಟಕ್ಕೆ ಕೂತ್ಕೊಂಡಿದೆ ಅಂದರೆ ನನಗಂತೂ ನೋಡ್ತಾ ಇದ್ರೆ ನನಗೆ ಕಾಮಿಡಿ ಕಾಮಿಡಿ ಥರ ಫೀಲ್ ಆಗುತ್ತೆ. ಬಟ್ ಅಂದರೂ
ಹಾಂ, ಸ್ವಿಚ್ ಆನ್ ಎಲ್ಲ ಆಫ್ ಮಾಡ್ಲಾ? ಹಾಂ ಹಾಂ
ಅಂದರೂ ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಅಕ್ಕ ತೋರಿಸಿ ಕಡೆ ಒಂದ್ಸಲ. ಇವತ್ತು ನಾನು ಮತ್ತು ನಮ್ಮಣ್ಣ ಇಬ್ಬರು ಸೇರಿಕೊಂಡು ಚಪಾತಿ ಮಾಡ್ತಾಯಿದ್ದೀವಿ. ಜೋರಾಗಿ ಮಾತಾಡು ಒಂಚೂರು.
ಹೌದಾ?
ಹೌದು, ಅಂದರೂ ಇವತ್ತು ಮೈಕ್ ಇಲ್ಲದೆ ಇರೋದಕ್ಕೆ ಮಾತಾಡೋದಕ್ಕೆ ಒಂಚೂರು ನಾಚಿಕೆ ಬರ್ತಾಯಿದೆ. ಮೈಕ್ ಇದ್ದಾಗ ಏನೋ ಒಂಥರ ಚೆನ್ನಾಗಿ ಮಾತಾಡ್ಬೋದು. ಇವಾಗ ಬರೀ ಬ್ಯಾಕ್ಗ್ರೌಂಡ್ ನಾಯ್ಸೇ ಜಾಸ್ತಿ ಇರುತ್ತೆ.
ಬಿಸಿ ಬಿಸಿ ಹಾಕೊಡ್ತೀನಿ, ತಿಂತೀಯನಮ್ಮ? ಹಾಂ, ಮಾ ಇಕ್ತೀನಿ ಬಾಮ್ಮ, ಅದು ವರಾಂಡದಲ್ಲೇ ಐತೆ. ಅದು ಸೈಡ್ ತಿರ್ಬಿಟ್ಟು ಗುಡಿಸ್ಕೋ, ಅದು ಎತ್ಕೊಂಬಂದು ಇಕ್ತೀನಿ. ನೀನೇ ಎತ್ಕೊಂಬರಕ್ ಬರ್ಬೇಡವಾ, ತಿನ್ಬಿಡು. ಹಸಿತಾ ಇದೆ.
ಅದು ಮೊಟ್ಟೆ ಪಲ್ಯ ತಿಂದು ತುಂಬ ದಿನ ಆಗೈತಲ್ಲ.
ಹೌದೌದು, ವರ್ಷಗಳಾಗಿಲ್ವೇನು.
ಹ್ಞೂ ನಾನು ಬೇರೆ ಮಾಡಿದ್ದೀನಿ ಇವತ್ತು.
ಅದೇನೋ ಭಯ.
ಪಾಪ ಅಣ್ಣ, ನನ್ನ ಮೊಟ್ಟೆ ಅಂದರೆ ನನ್ನ ಮೇಲೆ ನಂಬಿಕೆ ಇಡ್ಬೋದು ತಾನೇ ಅಣ್ಣ.
ಹೌದೌದು.
ಏನ್ರಲ್ಲಾದ್ರು ಹಾಳು ಮಾಡ್ತೀನಿ, ಮೊಟ್ಟೆಲ್ಲ ಹಾಳು ಮಾಡಲ್ಲ ನಾನು.
ಬೆಂದೈತಾ ಡುಮ್ಮ? ಇನ್ನೆಲ್ಲ ಕಣಮ್ಮ, ಅಮ್ಮ ಅಲ್ಲ ಡುಮ್ಮ. ಯಾವುದಮ್ಮ ಗೋಧಿ ಹಿಟ್ಟು? ಆಶೀರ್ವಾದ ಆಟನ ಯಾವುದು?
ಯಾಕೆ?
ಚೆನ್ನಾಗಿ ಬಂದೈತೆ ತೆಳ್ಳಗೆ.
ಅವ್ರು ಕಲ್ಸಿರೋದು
ನಾನು ಪ್ಯಾಕೆಟು ಪ್ಯಾಕೆಟ್ ಪ್ಯಾಕೆಟ್ ಲೂಸು.
ಹಾಂ,
ಅಂದರೆ ಕಲ್ಸೋದು ಚೆನ್ನಾಗಿ ಕಲ್ಸೈತೆ.
ಓಕೆ.
ನಾನು ಕಲಿಸಿದ್ದು.
ನೀವಾ?
ಓ ಮೈ ಗಾಡ್, ನನ್ನ ಕೈಯಾರೆ ಬೇಯಿಸ್ಕೊಟ್ಟಿದ್ದು ಎಲ್ಲಿ ತಿಂದಿದ್ದ ಏನೋ. ಇನ್ನೂ ಚಡ್ಡಿ ಎಲ್ಲ ಒಗಿಬೇಕು ಅಂತೀಯ?
ಅಮ್ಮ ಇವನ್ ಚಡ್ಡಿ ಅಲ್ಲೇ ಒಗ್ಯಕ್ ಬಿಟ್ಬಿಟ್ನಾ?
ಓ, ಹೊಸಬ್ರೆಲ್ಲ ಅಷ್ಟೆ.
ಇನ್ನೇನು ಇವಾಗ ನೀನು ಒಗಿತೀಯ ಅಂತ ಗೊತ್ತಾಯ್ತಲ್ಲ. ಟೇಸ್ಟು ಉಸಿರು ಬಿಟ್ಟೆ ಹೇಳ್ಬೇಕು.
ಏನಿಲ್ಲ, ನನ್ನ ಹೆಂಡತಿ ಈರುಳ್ಳಿ ಹೆಚ್ಚಿರೋದಕ್ಕೆ ಪಲ್ಯ ಚೆನ್ನಾಗೈತೆ. ಚಪಾತಿ ಹಿಟ್ಟು ಮಿದ್ದಿರೋದಕ್ಕೆ ಚಪಾತಿ ಸ್ಮೂತಾಗಿ ಬಂದೈತೆ ಅಷ್ಟೇ.
ನಾನು ಮಾಡಿರೋದು
ಒಗ್ಗರಣೆ ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ ಪಲ್ಯ, ಚೆನ್ನಾಗಿದೆ ಚಪಾತಿ ಚೆನ್ನಾಗಿದೆ.
ಡೈಲಿ ಹಿಂಗೆ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಏನಮ್ಮ ಮಾಡಿಕೊಟ್ರು ಸುಮ್ಮನೆ ಕುತ್ಕೊಂಡು ತಿಂತೀವಿ ಅಲ್ವೇನಪ್ಪ? ಮಾಡಿಕೊಟ್ರೆ ಸಾಕು.
ಚೆನ್ನಾಗಿದೆ.
ಹ್ಞೂ.
ಆಮೇಲೆ ಇನ್ನೊಂದು ಹೇಳ್ತಾರಲ್ಲ, ನಾವು ಬೇರೆ ಕಡೆಯಿಂದೆಲ್ಲ ಮಸಾಲೆ ಎಲ್ಲ ತರಕ್ಕೆ ಹೋಗಲ್ಲ. ನಮ್ಮದೇ ಮಸಾಲೆ ಅಮ್ಮನ ಕೈಯಲ್ಲಿ ಕುಟ್ಟಿ ಪುಡಿ ಮಾಡಿಸಿ ನಾವು ಮಾಡೋ ಮಸಾಲೆ. ಬೇರೆ ಕಡೆ ಎಲ್ಲ ತರಲ್ಲ ನಾವು.
ಯಾರು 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 ಯಾರು? ಓಯ್ ಮುತ್ತಮ್ಮ,
ಎಷ್ಟು ನಾಳೆ ಹೋಗ್ತಾನೆ.
ಮುತ್ತು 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 ಆ ಏ ಏನು ಸೌಂಡು ಬೇಕು? ಅದೇ ನಿಂಗೆ ಮಾತು ಕಲಿ ಮಾಡ್ತೀನಿ ನಿಂಗೆ.
ಓಯ್.
ಓ ಕೈ ತೋರಿಸ್ಬಿಟ್ರೆ ಓಹೋ, ಬರ್ಡೇ ಇವತ್ತು ನಿಂದು.
ವಂಶಿ.
ಏ ಇವಾಗ ನಾವು ಹೋಗ್ತಾ ಇರೋದು ನಮ್ಮ ಮುತ್ತುಗೆ ಸ್ವಲ್ಪ ಕಾಲ್ಗೆಜ್ಜೆ ಆ ಥರ ಏನೇನೋ ತೊಗೊಬರ್ಬೇಕು ಅಂತ ನಮ್ಮಣ್ಣ ಫುಲ್ ಜೋಶಲ್ಲಿ ಏನೋ ಇವತ್ತು ಹೇಳ್ತಾ ಇದ್ದಾನೆ. ಬರ್ಡೇ ಇವತ್ತು ನನ್ನ ಮಗಳಿಗೆ ಕಾಲ್ಗೆಜ್ಜೆ ಹಾಕ್ಸ್ಬೇಕು ಅದು ಇದು ಅಂತ. ಸೊ ಅದಕ್ಕೇ ಹೋಗ್ಬಿಟ್ಟು ಇವಾಗ ಅದನ್ನೆಲ್ಲ ತೊಗೊಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಕೇಕ್ ಏನಾದರೂ ನೋಡಿ ತೊಗೊಂಬರ್ಬೇಕು. ನನ್ನ ಕಸಿನ್ಸ್ ಎಲ್ಲ ಆಗಲೇ ಬಂದಿದ್ದಾರೆ. ಅದೇನು ಇಲ್ಲಿ ಬರ್ಡೇ ಇದ್ದಾಗ ಆಲ್ಮೋಸ್ಟ್ ಎಲ್ಲರೂ ಇಲ್ಲಿಗೆ ನಮ್ಮ ಮನೆ ಹತ್ರ ಅಕ್ಕಪಕ್ಕ ಎಲ್ಲ ಬರ್ತಾರೆ. ನೋಡೋಣ ಇವಾಗ ಹೋಗ್ಬಿಟ್ಟು ಕಾಲ್ಗೆಜ್ಜೆನೋ ಕಾಲು ಕಡ್ಗನೋ ಗೊತ್ತಿಲ್ಲ, ಅದನ್ನು ತೊಗೊಂಡು ಕೇಕ್ ಎಲ್ಲ ತೊಗೊಂಡು ಬರಬೇಕು.
ಹ್ಮ್.
ಇಲ್ಲಿ ಇಲ್ಲಿ ಫಸ್ಟ್ ಆ್ಯಕ್ಚುಲಿ ನಾವು ಕಡ್ಗ ಏನಾದರೂ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದು, ಮೊದಲೇ ಹಾಕಿದ್ವಲ್ಲ ಅದು ಒಂದು ಸ್ವಲ್ಪ ಆಗಲೇ ಟೈಟ್ ಆಗ್ತಾ ಬಂದಿತ್ತು. ಅದಕ್ಕೇ ಅದೇ ಥರ ಇನ್ನೊಂದು ಚೂರು ಗೆಜ್ಜೆ ಗೆಜ್ಜೆ ಬಂದಿರುತ್ತಲ್ಲ ಅದನ್ನೇ ಹಾಕಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅಷ್ಟು ಚೆನ್ನಾಗಿ ಅದು ಸಿಗಲಿಲ್ಲ, ಅದಕ್ಕೇ ಕಾಲು ಗೆಜ್ಜೆನೇ ಹಾಕಿದ್ದೀವಿ ಇವತ್ತು. ಆ್ಯಂಡ್ ಹಾಗೆ ನಾವು ಪ್ರತಿ ತಿಂಗಳು ಅವಳ ಬರ್ಡೇ ಅಂತ ಅಂದ್ಕೊಂಡು ನಾವು ಕೇಕ್ ಕಟ್ ಮಾಡ್ಕೊಂಡು ತಿಂತಾಯಿದ್ದೀವಿ. ಅದ್ರ ಜೊತೆಗೇ ಹಾಗೆ ಇದು ಒಂದು ಚಾಕ್ಲೇಟ್ ಬ್ರೌನಿ ನೋಡಿದ್ವಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ನಮ್ಮ ಅತ್ತಿಗೆ ಎಲ್ಲ ತೊಗೊಂಡು ತಿಂದ್ವಿ. ಆ್ಯಂಡ್ ನಮ್ಮ ಮುತ್ತಿಗೆ ಫಸ್ಟ್ ಟೈಮ್ ಇದೆಲ್ಲ ನಾವು ಟೇಸ್ಟ್ ಮಾಡಿಸ್ತಾ ಇರೋದು. ಒಂದು ಕಡೆ ಭಯ ಆಗುತ್ತೆ, ಇನ್ನೊಂದು ಕಡೆ ಲೈಕ್ ಎಲ್ಲ ಅವಳ ಫಸ್ಟ್ ಎಕ್ಸ್ಪೀರಿಯನ್ಸ್ನೆಲ್ಲ ನಾವು ಕಣ್ಣಲ್ಲೇ ನೋಡಿಬಿಟ್ಟು ಒಂಥರ ಅದು ಯಾವ ಥರ ಎಕ್ಸ್ಪ್ಲೈನ್ ಮಾಡೋದು ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಂತೂ ಫೀಲ್ ಆಗುತ್ತೆ. ಮುತ್ತು ಮುತ್ತು ಮುತ್ತು
ಯಾಕೆ ಅದಾಗ್ತೀರ?
ಫ್ರಾಕ್ ಯಾವ್ದು ಹಾಕೋದು ಇವಾಗ?
ಉಮೇಕ ಇಲ್ಲಿ ಉಫ್ ಮಾಡಿ ಹೆಂಗ್ ಮಾಡ್ತಾಳೆ ಬಿಡು.
ಪಪ್ಪಿ ಕೊಡು ಅಲ್ಲಿ ಮುತ್ತು, ಅಲ್ಲಿ ಅತ್ತೆಗೆ ಅತ್ತೆ ಪಪ್ಪಿ ಕೊಡು ಅಲ್ಲಿ.
ಮುತ್ತು ಇಲ್ಲಿ
ಅತ್ತೆ ಅತ್ತೆ ಅಲ್ಲಿ ಮುತ್ತು, ಅತ್ತೆ ಅತ್ತೆ ಪಪ್ಪಿ
ಬರ
ಮುತ್ತು.
ಕೊಡು ಅಲ್ಲಿ, ಪಪ್ಪಿ ಪಪ್ಪಿ.
ಈ ಸಲ ಬರ್ಡೇಗೆ ಸುಮ್ಮನೆ ನಾರ್ಮಲಾಗಿ ಚಿಕ್ಕದಾಗಿ ನಾವೇ ಫೋಟೋಶೂಟ್ ಮಾಡ್ತೀವಲ್ಲ, ಅದರಲ್ಲಿ ಸ್ವಲ್ಪ ಫುಲ್ಲು ಒಂದು ಪಿಂಟ್ರೆಸ್ಟಲ್ಲಿ ಒಂದು ಪಿಕ್ಚರ್ ನೋಡಿ ತುಂಬ ಇಷ್ಟ ಆಯಿತು, ಅದೇ ಥರ ಮಾಡ್ತಾಯಿದ್ದೀವಿ.
ಬಾರ ಶಿಷ್ಯ.
ಅಂದರೆ ಬ್ಯಾಕ್ ಸೈಡಿಂದ ಪಿಕ್ಚರ್ ತೆಗೆದಾಗ ಅಲ್ಲಿ ನೈನ್ ಅಂತ ನೈನ್ ಮಂತ್ಸಿಗೆ ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತು.
Happy birthday
Happy birthday to you. Happy birthday to you.
Chocolate ತಿನ್ನಿಸ್ತೀನಿ.
ಏ ಏ
ಒಂಚೂರು ತಿನ್ಸು, ಇನ್ನೊಂಚೂರು ತಿನ್ಸಿ, ಏನು ಸಾಕು. ಅವಳು ಬರ್ತಡೇದು ಒಂದ್ಸತಿನೂ ತಿನ್ಸೇ ಇಲ್ಲ.
ಮುತ್ತು,
ಇನ್ನೊಂಚೂರು
ಕೇಕ್ ತಿನ್ಸಿ, ಕೇಕ್ ತಿನ್ಸಿ, ಕ್ರೀಮ್ ಕ್ರೀಮ್
ಚಾಕ್ಲೇಟ್ ಕೇಕಾ ಬರೀ ಇತ್ತ ತಿನ್ನೋದು.
ಹ್ಞೂ ಮಧ್ಯ ತಿನ್ಸು.
ತಿನ್ಸಿ.
ಹ್ಞೂ, ಅದನ್ನೇ ತೆಗಿತಾ ಇದ್ದೀನಿ.
ಯಾಕೆ ಕ್ರೀಮ್ ತಿನ್ಸ್ಬಾರ್ದಾ?
ಇನ್ನೂ ಯಾವತ್ತೂ ತಿನ್ನಿಸಿಲ್ಲ.
ಕ್ರೀಮ್ ಬೇಡ, ಕೋಲ್ಡ್ ಆಯ್ತಲ್ಲ ಅದು.
ಏ ಮುತ್ತು.
ಬರ್ಡೇ ಎಲ್ಲ ಇವತ್ತಿಂದು ಮುಗೀತು. ಇವಾಗ ಸ್ವಲ್ಪ ಫಿಶ್ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಇಲ್ಲಿ ಫಿಶ್ ತವಾ ಫ್ರೈ ಥರ ಬರುತ್ತಲ್ಲ, ಆ ಥರ ಮಾಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ನನ್ನ ಕಸಿನ್ಸ್ ಎಲ್ಲ ಸ್ವಲ್ಪ ಮನಸ್ತಾಪದಿಂದ ಯಾರೂ ನೀಟಾಗಿ ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ಈವ್ನಿಂಗೆಲ್ಲ ಏನೂ ವೀಡಿಯೋನೇ ಮಾಡಿಲ್ಲ. ಇವಾಗೆಲ್ಲ ಸಮಾಧಾನ ಆಗಿಬಿಟ್ಟು ಸ್ವಲ್ಪ ತೊಗೊಂಡು ಹೋಗಕ್ಕೆ ಬಂದಿದ್ವಿ.
ಹೊಸ ಬಿಡ್ತಾವನ್ ರೀಲ ರೀಲ್ಸ್ ಸಿಕ್ಕಾಪಟ್ಟೆ ಬಿಡ್ತಾವನೆ. ಸುತ್ಕತ್ತಾಳ ಸುತ್ಕತ್ತ ಕೂತವಳ ಅವಳು.
ಫುಲ್ ಮೀನು ಕಣ್ಣದು.
ಬಟ್ ಏನ್ ಗೊತ್ತಾ, ಬೋಟಿನ ಎಷ್ಟೇ ಫೀಲಿಂಗ್ ತಿನ್ನು ನನಗೆ.
ಅನ್ಸೋದಿಲ್ಲ. I love ಬೋಟಿ. ಬೋಟಿ ಗೊಜ್ಜು ಬಿಸಿ ಬಿಸಿ ತಿಂತಾ ಇದ್ರೆ.
ಒಂದೊಂದ್ ಕಡೆ ಚೆನ್ನಾಗಿರ್ತದೆ, ಒಂದೊಂದ್ ಕಡೆ ಚೆನ್ನಾಗಿಲ್ಲ ತಾನೇ.
ನನಗೂ ಅಷ್ಟೇ, ಎಲ್ಲ ಕಡೆ ಇಷ್ಟ ಆಗಲ್ಲ ಅಪ್ಪಿ. ನಮ್ಮ ಮನೆಗಳಲ್ಲಿ ಅಷ್ಟೇ ನನ್ಗೆ ಇಷ್ಟ ಆಗೋದು ಬೋಟಿ ಗೊಜ್ಜು. ಎಲ್ಲ ಕಡೆ ತಿನ್ನಕ್ಕಾಗಲ್ಲ, ಮನ್ಸಾಗಲ್ಲ ನನಗೆ. ನೀವಿಬ್ರು ಅವತ್ತು ತಿಂದಿದ್ದು ನೆನ್ಸ್ಕೊಂಬಿಟ್ರೆ ನಿನ್ನ
ಅವತ್ತು
ಯಾವತ್ತೇಳು ಹೆಂಗ್ ಕಲ್ಸ್ಕೊಂಡ್ ತಿಂತಾ ಇದ್ದೆ ಗೊತ್ತಾ Pragna? ಫುಲ್ ಇನ್ನೊಸಿ ಅನ್ನ ಇತ್ತು, ತಟ್ಟೆ ತುಂಬ ತಿನ್ನಕ್ ಆಯ್ತಾ ಇಲ್ಲ, ಒದ್ದಾಡ್ತಿದ್ದೀರಿ. ಆದ್ರೂ ವೇಸ್ಟ್ ಆಗ್ಬಿಡುತ್ತೆ. ಹಾಕು ಮನೆ ತಿನ್ನೋಣ, ಹಾಕು ಮನೆ ಅಂತ ಹಾಕ್ಸ್ಕೊಂಡು ಮೊಸರು ಗೊಜ್ಜಿನ ಉಯ್ಕಂಡು ಅನ್ನ ಸಾರು ಕಲ್ಸ್ಕೊತೀವಿ ಗೊತ್ತಾ?
ಏನ್ ಉಯ್ಕತಾ ಇದೆ ತಟ್ಟೆ ತುಂಬಾ ಮೊಸರು. ಇಲ್ಲಿ ಹಿಂಗ್ ಎತ್ತರ ಅನುಕ್ತ ಅದು ಮೊಸರು.
ಆ ಅದು ಅವನ ಜೊತೆ
ಶೇರಿಂಗ್.
ನಂಗೆ ಅದು ಇಬ್ರು ಒಂದು ತಟ್ಟೆ.
ಒಂದೇ ತಟ್ಟೆಲಿ ಇಬ್ರು ಕಿವುಚ್ಕೊಂಡು ತಿಂದ್ರಿ ಯವ್ವ.
ಸೊ ಇವತ್ತಿನ ವಿಡಿಯೋ ಸ್ಟಾರ್ಟಿಂಗ್ ತುಂಬ ಚೆನ್ನಾಗಾಯಿತು, ಅದಾದಮೇಲಿಂದ ಅಷ್ಟು ಚೆನ್ನಾಗಾಗಲಿಲ್ಲ. ಯಾಕಂದರೆ ನನಗೂ ನನ್ನ ಕಸಿನ್ಸ್ಗೂ ಒಂಚೂರು ಸ್ವಲ್ಪ ಲೈಟಾಗಿ ಕ್ಲ್ಯಾಶ್ ಆಗಿಬಿಟ್ಟು ಯಾರೂ ನೀಟಾಗಿ ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ಒಂಚೂರು ವೀಡಿಯೋ ಆ ಟೈಮಲ್ಲೂ ನನಗೆ ಫೇಕಾಗಿ ನಗ್ನಗ್ತಾ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡೆ. ಇವಾಗ ನಾವೆಲ್ಲ ಮಾತಾಡಿಕೊಂಡು ಎಲ್ಲ ಸಮಾಧಾನವಾಗಿ ಎಲ್ಲ ಕ್ಲಿಯರ್ ಆಯಿತು. ಸೊ ಅದಕ್ಕೆ ವಿಡಿಯೋ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ವಿಡಿಯೋನಾದರೂ ಚೆನ್ನಾಗಾಗಲಿ ಆ ಹೋಪಲ್ಲೇ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.